ಹಲೋ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇತ್ತೀಚೆಗೆ ನಾನು ನಮ್ಮ ತವರೂರಾದ ಮಂಗಳೂರಿಗೆ ಹೋಗಿದ್ದೆ. ಯಾಕೆಂದರೆ ಅಲ್ಲಿ ನಾಗಪೂಜೆ ಇತ್ತು, ತುಳು ಷಷ್ಠಿ ಮತ್ತು ಕೋಲ ಇತ್ತು. ಅದರಿಂದ ಹೋಗಿದ್ವಿ, ನಾವೆಲ್ಲರೂ ಫ್ಯಾಮಿಲಿ ಸಮೇತ ಹೋಗಿದ್ವಿ. ಇದೇನಪ್ಪ ನಾನು ಗಿಡಗಳನ್ನ ತೋರಿಸ್ತಾ ಇದ್ದೀನಿ ಅಂತ ಅಂದ್ಕೊತಿದ್ದೀರಾ? ಇದು ನಾವು ಬೀಚ್ಗೆ ಹೋಗೋ ದಾರಿ. ನನ್ನನ್ನು ತಂಗಿ ಮನೆಯಿಂದ ಬೀಚ್ಗೆ ಹೋಗೋ ದಾರಿ ಒಂದು ಹತ್ತರಿಂದ ಹದಿನೈದು ನಿಮಿಷ ವಾಕಬಲ್ ಡಿಸ್ಟೆನ್ಸು. ನಾನು ಅಲ್ಲಿ ದಾರಿನಲ್ಲಿ ಹೋಗ್ತಾ ಸೈಡಲ್ಲಿ ಇರುತ್ತಲ್ಲ, ರೋಡ್ ಬ ಸೈಡಲ್ಲಿ ಆ ಹೂಗಳೆಲ್ಲ ಚೆನ್ನಾಗಿತ್ತು. ವೀಡಿಯೋ ಮಾಡೋಣ ಅಂತ ಮೊಬೈಲ್ ಎತ್ಕೊಂಡ್ರೆ ನನ್ನ ಮಗ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಅವ್ನು ಮಾಡಿರೋದಿದು. ನಾನಾಗಿದ್ದರೆ ಇನ್ನೂ ಚೆನ್ನಾಗಿ ಮಾಡ್ತಾಯಿದ್ನೋ ಏನೋ. ನೋಡಿ ಎಷ್ಟು ನಮ್ಮನ್ನು ಸ್ವಾಗತ ಕೋರೋ ಥರ ಇತ್ತು. ಆ ಕಡೆ ಈ ಕಡೆ ಹೂಗಳ ರಾಶಿಗಳು, ಹೂ ಗಿಡಗಳ ರಾಶಿಗಳು ಎಷ್ಟು ಚೆನ್ನಾಗಿತ್ತು ಗೊತ್ತಾ? ಆದರೆ ವೀಡಿಯೋದಲ್ಲಿ ಇಷ್ಟು ಮಾತ್ರ ಬಂದಿದೆ. ಈ ಬೆಂಗಳೂರಲ್ಲಿ ಬಿಲ್ಡಿಂಗ್ಗಳ ನಡುವೆ ಇದ್ದು ಪರಿಸರದ ಮಧ್ಯೆ ಹೋದರೆ ಎಷ್ಟು ಖುಷಿ ಆಗುತ್ತಲ್ಲ, ಹಾಗೆ ನಾನು ಹೋದ್ರಂತ ಇಷ್ಟು ಚಿಕ್ಕ ಚಿಕ್ಕ ಖುಷಿನೂ ನನಗೆ ಸಂತೋಷ ಕೊಡುತ್ತೆ. ಕಲರ್ ಕಲರ್ ಹೂವು ಎಷ್ಟು ಚೆನ್ನಾಗಿತ್ತು ಗೊತ್ತಾ? ದಾರಿ ಉದ್ದಕ್ಕೂ ಹೂಗಳು ನಮ್ಮನ್ನ welcome ಮಾಡೋ ಥರನೇ ಇತ್ತು. ಅಲ್ಲಿ ಮ ಕೆಲವೊಂದು ಮನೆಗಳ ಹತ್ರನೂ ಎಷ್ಟೆಷ್ಟು ಒಳ್ಳೆ ಗಿಡಗಳಿದೆ ಗೊತ್ತಾ? ನಾನು ತೋರಿಸ್ತೀನಿ ನೋಡಿ. ಇವಾಗ ಹೋಗ್ತಾ ಹೋಗ್ತಾ ನೋಡಿ, ದೊಡ್ಡ ಮರದ ಥರನೇ ಬೆಳೆದ್ಬಿಟ್ಟಿತ್ತು ಒಂದು ಗಿಡ ಅಂತೂ. ನೋಡಿ ಇದೆ ಎಷ್ಟು ಚೆನ್ನಾಗಿದೆ, ಕಲರ್ಫುಲ್ಲಾಗಿದೆ ಅಲ್ಲ ಇದು, ಎಲ್ಲೋ ಕಲರ್, ಡಾರ್ಕ್ ಎಲ್ಲೋ, ಸಖತ್ತಾಗಿತ್ತು ಇದು. ದಾಸವಾಳಗಳು, ಕಲರ್ ಕಲರ್ ದಾಸವಾಳ ಹೂಗಳೆಲ್ಲ ಇತ್ತು. ನಮ್ಮ ತಂಗಿ ಮನೆಯಿಂದ ನಾವು ಬೀಚ್ಗೆ ಹೋಗೋ ದಾರಿನಲ್ಲಿ ಈ ಥರ ಒಂಥರ ಪ್ರಶಾಂತವಾದ ಮಾರ್ಗ ಅದು. ಅದು ನಡುವೆ ನಡ್ಕೊಂಡು ಹೋಗ್ತಿದ್ರೇ ಎಷ್ಟೋ ಖುಷಿ ಆಗುತ್ತೆ. ಆಟೋದಲ್ಲೂ ಹೋಗ್ಬೋದು, ನಾವು ಯಾವತ್ತೂ ಆಟೋದಲ್ಲಿ ಹೋಗೋದಿಲ್ಲ, ನಡ್ಕೊಂಡು ಹೋಗೋದಕ್ಕೆ ಇಷ್ಟಪಡ್ತೀವಿ. ಅಷ್ಟು ಚೆನ್ನಾಗಿರುತ್ತೆ ಪ್ರಶಾಂತವಾಗಿ ನಡ್ಕೊಂಡು ಮಾತಾಡ್ಕೊಂಡು ಹೋಗೋದು. ಹೀಗೆ ನಡ್ಕೊಂಡು ಹೋಗ್ತಾ ಇರಬೇಕಾದ್ರೆ ಐಸ್ ಕ್ಯಾಂಡಿ ಬಂತು. ಚಿಕ್ಕ ವಯಸ್ಸಲ್ಲಿ ಬೆಲ್ಲದ ಕ್ಯಾಂಡಿ ತಿಂದಿರೋದು ಇದು. ಬ್ಯಾಂಗ್ಳೂರಲ್ಲೆಲ್ಲ ಬೆಲ್ಲದ ಕ್ಯಾಂಡಿ ಸಿಗುತ್ತೋ ನನಗಂತೂ ಗೊತ್ತಿಲ್ಲ. ಸರಿ, ಅಲ್ಲಿ ಐಸ್ ಕ್ಯಾಂಡಿ ಬಂತು. ನಾನು ನನ್ನ ತಂಗಿಗೆ ಬಾರೆ ಬೆಲ್ಲದ ಕ್ಯಾಂಡಿ ಇಸ್ಕೊಳ್ಳೋಣ, ತುಂಬ ವರ್ಷಗಳೇ ಆಗೋಯ್ತು ತಿಂದು ಅಂತೇಳಿದೆ. ಹಾಗೆ ಬೆಲ್ಲದ ಕ್ಯಾಂಡಿ ಇಸ್ಕೊಂಡು ಚಪ್ಪರಿಸ್ಕೊಂಡು ತಿನ್ಕೊಂಡು ಹೋದ್ವಿ. ಇನ್ನೇನು ಬೀಚ್ ಹತ್ರ ಬಂದೇ ಬಿಡ್ತು. ನಮ್ಮ ಮನೆಯವ್ರು ಮತ್ತು ಮಕ್ಕಳು ಆಲ್ರೆಡಿ ಓಡೋಗಿ ಆಟ ಆಡ್ತಿದ್ರು. ನಮ್ಮ ಮನೆಯವ್ರು ಆಡಿಲ್ಲ, ಕುತ್ಕೊಂಡಿದ್ರು. ನಾವು ಆಡೋದಿಲ್ಲ, ಸುಮ್ಮನೆ ಮಕ್ಕಳನ್ನ ನೋಡ್ಕೊಂಡಿರ್ತೀವಿ. ವರ್ಷ ವರ್ಷ ಹೋದ್ರೂ ಬೀಚ್ಗೆ ಅಂತೂ ಹೋಗೋದು ಮಿಸ್ ಮಾಡೋದಿಲ್ಲ. ಹಾಗೆ ಕಟೀಲು ದೇವಸ್ಥಾನಕ್ಕೆ ಹೋಗೋದನ್ನು ನಾನು ಮಿಸ್ ಮಾಡೋದಿಲ್ಲ. ಬೀಚಲ್ಲೆಲ್ಲ ಚೆನ್ನಾಗಿ ಆಟ ಆಡಿಕೊಂಡು ಅಲ್ಲಿ ಸಂಜೆ ಹೊತ್ತು ಹೋಗೋದೇ ಒಂದು ಚೆನ್ನಾಗಿರುತ್ತೆ. ವಾಕಿಂಗ್ ಹೋಗ್ತಾ ಇರ್ತಾರೆ ಜನಗಳು, ಕುತ್ಕೊಂಡು ಚೆನ್ನಾಗಿ ತಂಪಾದ ಗಾಳಿ ಬರ್ತಾ ಇರುತ್ತೆ, ಅಲೆಗಳ ಶಬ್ದ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ನಿಮಗೆಲ್ಲರಿಗೂ ಇಷ್ಟನಾ ಬೀಚ್ ಹತ್ರ ಹೋಗೋದು?
ಮಕ್ಕಳು ಮಕ್ಕಳು ಆಟ ಆಡ್ತಿದ್ದಾರೆ. ಅವರ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಬೇಕಲ್ವ, ಆದ್ದರಿಂದ ನಾನು ಸರಿಯಾಗಿ ವೀಡಿಯೋನೂ ಮಾಡ್ತಾ ಇರಲಿಲ್ಲ. ಒಂದು ಕಡೆ ಮೊಬೈಲ್ ಇಟ್ಕೊಂಡಿದ್ದೀನಿ, ಇನ್ನೊಂದು ಕಡೆ ನನ್ನ ಕಣ್ಣೆಲ್ಲ ಮಕ್ಕಳ ಮೇಲೇ, ಎಲ್ಲಿ ದೂರ ಹೊರಟೋಗ್ತಾರೆ ಅಂತ ಭಯ. ನಾನು, ನನ್ನ ತಂಗಿ, ನಮ್ಮ ಯಜಮಾನ್ರು ಮೂರು ಜನನೂ ಅವ್ರ ಮೇಲೇ ಕಣ್ಣು. ಈ ಸತಿ ನಾಗ ಪೂಜೆ ಇತ್ತು ಮತ್ತು ಕೋಲನೂ ಇತ್ತು. ಆದ್ದರಿಂದ ಮಕ್ಳಿಗೆ ಒಂದೇ ದಿವಸ ರಜೆ ಇದ್ರೂ ಎಕ್ಸ್ಟ್ರಾ ಎರಡು ದಿವಸ ಲೀವ್ ಹಾಕ್ಬಿಟ್ಟು ನಾವು ಹೋಗಿದ್ವಿ. ತುಂಬಾ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಬಂದ್ವಿ. ನಾನು ನನ್ನ ತಂಗಿಗೆ ಹೇಳ್ತೀನಿ, ಬಾರೆ ಜೈ ಶ್ರೀರಾಮ್ ಅಂತ ಬರೀ ಅಂತ. ನೋಡಿ ಬರೀತಾ ಇದ್ದಾಳೆ. ಬರೀತಿರೋವಾಗಲೇ ನೀರು ಬಂದ್ಬಿಡ್ತು. ಇನ್ನೊಂದು ಸತಿ ಬರೀತಾಳೆ, ಆದರೆ ನೀರೇ ಬರೋದಿಲ್ಲ ಅಲ್ಲಿವರೆಗೂ. ಎಷ್ಟು ಮೇಲೆವರೆಗೂ ಬರುತ್ತೆ ಗೊತ್ತಾ, ಅದು ಫುಲ್ಲು ಬರೆದಾದ್ಮೇಲೆ ಅಲ್ಲಿವರೆಗೂ ನೀರೇ ಬರೋದಿಲ್ಲ. ಅದೊಂದು ನಿಜವಾಗ್ಲೂ ಆಶ್ಚರ್ಯನೇ ಅನಿಸುತ್ತೆ. ಯಾವಾಗ ಏನಾದರೂ ಒಂದು ಬರೆಯೋದು, ನಮ್ಮ ಹೆಸರು ಬರೆದ್ರೆ ಬಂದು ಅಳಿಸ್ಬಿಟ್ಟು ಹೋಗುತ್ತೆ ಗೊತ್ತಾ. ಅದು ಜೈ ಶ್ರೀರಾಮ್ ಅಂತ ಬರೆದ್ರೆ ಅದು ಬಂದು ಅಳಿಸೋದೇ ಇಲ್ಲ, ಎಲ್ಲಿವರೆಗೂ ಬರ್ತಾ ಇರುತ್ತೆ ನೋಡಿ, ಅಲ್ಲಿಗೆ ಸ್ಟಾಪ್. ಬೆಳಗ್ಗೆ ನಾವು ರೀಚ್ ಆದ್ವಿ. ಬೆಳಗ್ಗೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಮಧ್ಯಾಹ್ನ ಊಟ ಮಾಡಿ, ಮತ್ತೆ ರೆಸ್ಟ್ ಮಾಡಿ ಸಾಯಂಕಾಲ ಅಷ್ಟೊತ್ತಿಗೆ ನಾವು ಹೋಗಿದ್ದು. ಮಾರನೇ ದಿನ ನಮಗೆ ನಾಗಪೂಜೆ ಇತ್ತು. ನಾಗಪೂಜೆ ಕಟೀಲ್ಗೆ ಹೋಗಿ ಹೋಗಿ ಅಲ್ಲಿಂದ ಸ್ವಲ್ಪ ಹತ್ರ ಒಂದು ಹದಿನೈದು ನಿಮಿಷ ಆಟೋದಲ್ಲಿ ಹೋಗಬೇಕು ನಾಗಬನಕ್ಕೆ. ಕಟೀಲ್ಗೆಲ್ಲ ಹೋಗಿ ದೇವ್ರನ್ನ ದರ್ಶನ ಮಾಡಿ ಅಲ್ಲಿಂದ ನಾವು ನಾಗಪೂಜೆಗೆ ಹೋಗಿದ್ವಿ. ನಮ್ಮದು ತುಳು ಷಷ್ಠಿ ಇತ್ತು. ಪೂಜೆ ಎಲ್ಲ ನೋಡಿಕೊಂಡು ದೇವರ ಆಶೀರ್ವಾದ ಪಡ್ಕೊಂಡು ಬಂದ್ವಿ. ನಾಗಪೂಜೆ ಮುಗಿಸ್ಕೊಂಡು ಅಲ್ಲೇ ಪ್ರಸಾದ ವ್ಯವಸ್ಥೆನೂ ಇತ್ತು. ಪ್ರಸಾದ ಎಲ್ಲ ತಿನ್ಕೊಂಡು ನಾವು ಆವತ್ತೇ ಮಧ್ಯಾಹ್ನ ತಮ್ಮನ ಮನೆಗೆ ಹೋಗುವ ಕಾರ್ಯಕ್ರಮ ಇತ್ತು. ತುಂಬ ದೂರ ಇದೆಯಪ್ಪ ನಮ್ಮ ತಮ್ಮನ ಮನೆ ಅಂತೂ, ಇಲ್ಲಿಂದ ಅಲ್ಲಿಗೆ ತುಂಬ ಡಿಸ್ಟೆನ್ಸ್. ಅಲ್ಲಿ ಹೋಗಿ ಈಗ ರೀಚ್ ಆದ್ವಿ. ತಮ್ಮನ ಮನೆಯಲ್ಲಿ ಒಂದು ದಿನ ಫುಲ್ ಟೈಮ್ ಸ್ಪೆಂಡ್ ಮಾಡಿ ನೆಕ್ಸ್ಟ್ ಡೇ ನಾವೆಲ್ಲರೂ ಕೋಲಾಗೆ ಹೋಗಬೇಕಾಗಿತ್ತು. ನನ್ನ ತಮ್ಮ ಅವ್ರ ಫ್ಯಾಮ್ಲಿ ಬೇರೆ ಬೇರೆ ಬಂದರು, ನಾವು ಬೇರೆ ಸಪ್ರೇಟಾಗಿ ಹೋದ್ವಿ. ನೋಡಿ, ಇದೆಲ್ಲ ಫ್ಯಾಮ್ಲಿ ಫೋಟೋ. ಆ್ಯಕ್ಚುಲಿ ಈ ವರ್ಷ ತೆಗಿಯೋಕ್ಕಾಗಿಲ್ಲ, ಹೋದ ವರ್ಷದ ಫೋಟೋ ನಾನು ಹಾಕಿದ್ದೀನಿ. ನೈಟು ಕೋಲ ನೋಡಿ, ಮನೆಯಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ಕೋಲದ ಹತ್ರ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ಪಾರ್ಕಿಂಗಿಗೆಲ್ಲ ವ್ಯವಸ್ಥೆ ಇತ್ತು. ನಿಮಗೆ ಲೈಟಿಂಗ್ಸ್ ಎಲ್ಲ ಕಾಣಿಸ್ತಾ ಇರ್ಬೋದು ದೂರದಲ್ಲಿ, ಅಲ್ಲೇ ಕೋಲ ನಡೀತಿರೋದು. ಮನೆಯಿಂದ ಹತ್ರನೇ ಒಂದು ಐದೇ ನಿಮಿಷ ಅಲ್ಲಿ ಹೋಗ್ತಾ ಇದ್ರೇ ಎಷ್ಟು ಖುಷಿ ಆಗ್ತಾಯಿತ್ತು ಗೊತ್ತಾ, ಹತ್ರ ಹೋಗ್ತಾ ಹೋಗ್ತಾ. ಆಮೇಲೆ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಕೋಲ ನೋಡಿದ್ವಿ. ತುಂಬ ವರ್ಷದ ನಂತರ ನಾನು ಕೋಲ ನೋಡ್ತಾ ಇರೋದು.
ಅಂದರೆ ಊರಿಗೆ ಹೋಗ್ತಾಯಿದ್ವಿ, ಕೋಲ ನೋಡ್ತಾ ಇರಲಿಲ್ಲ. ಈಗ ಎಲ್ಲರನ್ನೂ ಮೀಟ್ ಮಾಡ್ಕೊಂಡು ಬಂದ್ಬಿಡ್ತಾಯಿದ್ದೆ. ದೇವನರ್ತನ ನೋಡೋದೇ ಒಂದು ಖುಷಿ ಅಲ್ವಾ? ತುಂಬ ವರ್ಷದ ನಂತರ ನಾನು ಕೋಲ ನೋಡ್ತಾ ಇರೋದು. ನೋಡಿ ಅಂತೂ ಈ ಸತಿ ತುಂಬ ಖುಷಿ ಆಯಿತು. ಚಿಕ್ಕ ವಯಸ್ಸಲ್ಲಂತೂ ಪದೇ ಪದೇ ಹೋಗಿ ನೋಡ್ತಾ ಇದ್ವಿ. ಮದುವೆ ಆದಮೇಲಂತೂ ಟೈಮೇ ಸಿಗ್ತಾ ಇರಲಿಲ್ಲ. ಮಕ್ಕಳು, ಮನೆ, ರಜೆ ಇಲ್ಲ, ಹೀಗೆ ಏನೇನೋ ಗೊಂದಲಗಳು ಇರ್ತಾಯಿತ್ತು. ಆದರೆ ಈ ಸರ್ತಿ ಏನು ಟೆನ್ಷನ್ ಮಾಡ್ಕೊಳ್ದಿರ ನೋಡಲೇಬೇಕು ಕೋಲ ಅಂತ ಲೀವ್ ಹಾಕ್ಬಿಟ್ಟು ಹೋಗಿದ್ದೆ. ಇನ್ನು ಕ್ರಿಸ್ಮಸ್ ಹಾಲಿಡೇ ಇತ್ತು. ಟ್ವೆಂಟಿ ಸೆವೆಂತ್ಗೆ, ಟ್ವೆಂಟಿ ಫಿಫ್ತಿನ್ ಮಾತ್ರ ರಜೆ ಇತ್ತು. Twenty six twenty seventh leave ಹಾಕಿ ನಾವು ಕೋಲ ಎಲ್ಲ ನೋಡಿಕೊಂಡು, ನಾಗಪೂಜೆನೂ ಮುಗಿಸ್ಕೊಂಡು ಖುಷಿ ಖುಷಿಯಾಗಿ ಟೈಮ್ ಸ್ಪೆಂಡ್ ಮಾಡ್ಕೊಂಡ್ವಿ ಎಲ್ಲರೂ ಫ್ಯಾಮಿಲಿ. ತುಂಬ ಚೆನ್ನಾಗಿತ್ತು. ಊರಿಗೆ ಹೋಗುವಾಗ ಈ ಥರ ಎಲ್ಲ ಕಾರ್ಯಕ್ರಮ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಲೈಕ್ ಆದರೆ ಒಂದು ಲೈಕ್ ಕೊಟ್ಟು ಲೈಕ್ ಕೊಟ್ಟು ಸಹಕರಿಸಿ. Thank you for watching my video friends.